ಬೆಂಗಳೂರು ಗ್ರಾಮಾಂತರದಲ್ಲಿ ಚುನಾವಣಾ ಅಖಾಡ ರಂಗೇರಿದೆ. ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಯಾರು ಅಂತ ನನಗ್ ಗೊತ್ತಿಲ್ಲ ಅಂತ Dk Suresh ಲೇವಡಿ ಮಾಡಿದ. ನನಗೆ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಮಾತ್ರ ಗೊತ್ತು, ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಬಗ್ಗೆ ನನಗೆ ಗೊತ್ತಿಲ್ಲ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆಗೆ Dk Suresh ಲೇವಡಿ ಮಾಡಿದ.
ಮಂಜುನಾಥ ಬಗ್ಗೆ ಜನರ ಜನಸಾಮಾನ್ಯ ಮನುಷ್ಯರಲ್ಲಿ ಏನಿದೆ ಸರ್?
ನನಗೆ ಗೊತ್ತೇ ಇಲ್ಲಪ್ಪ ಸ್ವಲ್ಪ. ನಾನು ದೇವೇಗೌಡರು ಅಳಿಯ ಗೊತ್ತೇ ಹೊರತು ಮಂಜುನಾಥ್ ಗೊತ್ತಿಲ್ಲ ನನಗೆ.
ನಿಮ್ಗೆ ಗೊತ್ತಿಲ್ಲ ಸರ್?
ದೇವೇಗೌಡರು ಅಳಿಯ ಗೊತ್ತು ನನಗೆ.
ಮೈತ್ರಿ ಅಭ್ಯರ್ಥಿ ಮಂಜುನಾಥ್ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಅದೇ ಈಗ ನಿಂತ್ಕೊಂಡಿದ್ದಾರಲ್ಲ ದೇವೇಗೌಡರ ಅಳಿ ಅಳಿಯ ಅಂತ ನನಗೆ ಗೊತ್ತಿತ್ತು, ಈಗ ಅಭ್ಯರ್ಥಿ ಅಂತ ಗೊತ್ತಾಗ್ತಾ ಇದೆ. ರಾಜಕಾರಣಕ್ಕೆ ಬಂದಿರೋದ್ರಿಂದ ಸ್ವಾಗತ ಮಾಡಿದ್ದೀನಿ.
ಮಂಜುನಾಥ ಬಗ್ಗೆ ಜನರ ಜನಸಾಮಾನ್ಯ ಮನುಷ್ಯರಲ್ಲಿ ಏನಿದೆ ಸರ್?
ನನಗೆ ಗೊತ್ತೇ ಇಲ್ಲಪ್ಪ ಸ್ವಲ್ಪ. ನಾನು ದೇವೇಗೌಡರು ಅಳಿಯ ಗೊತ್ತೇ ಹೊರತು ಮಂಜುನಾಥ್ ಗೊತ್ತಿಲ್ಲ ನನಗೆ.
ನಿಮ್ಗೆ ಗೊತ್ತಿಲ್ಲ ಸರ್?
ದೇವೇಗೌಡರು ಅಳಿಯ ಗೊತ್ತು ನನಗೆ.
ಮೈತ್ರಿ ಅಭ್ಯರ್ಥಿ ಮಂಜುನಾಥ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.